ನಾನಿಂದು ಮೂಳೂರು ಜುಮಾ ಮಸ್ಜಿದ್ ಹಾಗೂ ಜಬ್ಬರ್ ಮಸ್ತಾನ್ ಉಪ್ಪಾಪ ವಲಿಯವರ ದರ್ಗಾದ ಸಮೀಪ ಬಂದಿದ್ದೇನೆ. ಈಗ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಆ ದರ್ಗಾದ ಒಂದು ಸಂದರ್ಶಿಸಿ ಬರೋಣ ಅಂತ, ಆ ದರ್ಗಾದ ಬಗ್ಗೆ ನಿಮಗೂ ಕೂಡ ಒಂದು ಕಿರುಪರಿಚಯ ಮಾಡೋಣ ಅಂತ ಈಗ ಹತ್ತಿರ ಬಂದಿದ್ದೇನೆ. ಬನ್ನಿ ಫ್ರೆಂಡ್ಸ್, ಆ ದರ್ಗಾದ ಹತ್ತಿರ ಹೋಗಿ ನೋಡೋಣ.
ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಮೂಳೂರು ಎಂಬ ಊರಿನಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಶೇಖ್ ಸೈಯದ್ ಅಬ್ದುಲ್ ಖಾದರ್ ಜಬ್ಬಾರ್ ಮಸ್ತಾನ್ ಉಪ್ಪಾಪರವರ ಮಕ್ಬರದತ್ತ ನಮ್ಮ ಪ್ರಯಾಣ. ವಿಶಾಲವಾದ ಮೂಳೂರು ಜುಮಾ ಮಸ್ಜಿದಿಯ ನವೀಕರಣ ಹಾಗೂ ದುರಸ್ತಿ ಕಾರ್ಯ ನಡೆಯುತ್ತಿರುವ ಸಂದರ್ಭವಾಗಿತ್ತು ನಾವು ಅಲ್ಲಿಗೆ ಹೋದದ್ದು. ಮೂಳೂರು ಜುಮಾ ಮಸೀದಿಯ ಪಕ್ಕದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಕೇವಲ ಐದು ವರ್ಷಗಳ ಹಿಂದೆಯಷ್ಟೇ ವಫಾತಾದ Muloor uppapa ಎಂದೇ ಕರೆಯಲ್ಪಡುವ ಶೇಖ್ ಅಬ್ದುಲ್ ಖಾದರ್ ಜಬ್ಬರ್ ಮಸ್ತಾನ್ ಉಪ್ಪಾಪರವರ ಜೀವನ ಚರಿತ್ರೆಯೇ ಒಂದು ವಿಸ್ಮಯ. ಅಲ್ಲಾಹನ ಸ್ಮರಣೆಯಲ್ಲಿಯೇ ಇಹಲೋಕದ ಆಡಂಬರವನ್ನು ಮರೆತು ಜೀವಿಸಿದ ಮಹಾತ್ಮರಾದ Muloor ಉಪ್ಪಾಪರವರು ಮೂಲತಃ ಕೇರಳದವರು. ಧಾರ್ಮಿಕ ಪಂಡಿತರು ಮಹಾತ್ಮರಾದ ಇವರು ಇಹಲೋಕ ಜೀವನ ನಶ್ವರ ಎಂಬುದನ್ನು ಅರಿತು ತನ್ನ ಪಾಡಿಗೆ ಏಕಾಂತತೆಯಲ್ಲಿಯೇ ಸದಾಕಾಲ ಅಲ್ಲಾಹನಿಗೆ ಇಬಾದತ್ ಮಾಡುತ್ತಾ ಉಡುಪಿಯ ಕಾಪುವಿಗೆ ಬಹಳಷ್ಟು ಹಿಂದೆಯೇ ಆಗಮಿಸಿದ್ದರು. ಆದರೆ ಇಲ್ಲಿಯ ಜನ ಇವರ ಪಾಂಡಿತ್ಯವನ್ನು ಹಾಗೂ ಇವರು ಅಲ್ಲಾಹನ ಇಷ್ಟದಾಸರು ಎಂಬುದರ ಅರಿವಿರದೆ ಅವರಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಸುತ್ತಿದ್ದರು. ಕೆಲವರಿಗೆ ತಮಾಷೆಯ ವಸ್ತುವೂ ಆಗಿದ್ದರು. ಯಾವಾಗ ಇವರು ವಲಿ ಎಂದು ಗೊತ್ತಾಯಿತು ಅಂದಿನಿಂದ ಅವರಲ್ಲಿ ಅದೆಷ್ಟೋ ಜನರು ಕ್ಷಮೆ ಕೇಳಿದರು. ಅವರಿಂದ ಕೆಲಸಗಳನ್ನು ಮಾಡಿಸಿದವರು, ಅವರನ್ನು ತಮಾಷೆ ಮಾಡಿದವರು ಎಲ್ಲರೂ ಕೂಡ ಕ್ಷಮೆಯನ್ನು ಕೇಳತೊಡಗಿದರು. ಇವರ ಜೀವನ ಕಾಲದಲ್ಲಿ ಸಹಸ್ರಾರು ಕರಾಮತ್ಗಳು ಇವರಿಂದ ಪ್ರಕಟಗೊಂಡಿವೆ. ಇವರಿಂದ ಪ್ರಕಟವಾದ ಕರಾಮತ್ಗಳನ್ನು ವಿವರಿಸಲು ಹೋದರೆ ಅದೊಂದು ದೊಡ್ಡ ಪುಸ್ತಕವೇ ಆಗಬಹುದು. ಕಾಪು ಪರಿಸರದಲ್ಲಿ ಸದಾಕಾಲ ಸಂಚರಿಸುತ್ತಿದ್ದ ಇವರು ಕೊನೆಗೆ ಮೂಳೂರಿನ ಮನೆಯೊಂದರಲ್ಲಿ ವಾಸಿಸತೊಡಗಿದರು. ದಿನಾಲು ನೂರಾರು ಜನರು ತಮ್ಮ ಸಮಸ್ಯೆಗಳನ್ನು ಮೂಳೂರು ಉಪ್ಪಾಪರವರ ಬಳಿ ಹೇಳಿಕೊಂಡು ಅದಕ್ಕೆ ಪರಿಹಾರ ಕಂಡುಕೊಳ್ಳುತ್ತಿದ್ದರು. ಎಲ್ಲ ಸಂದರ್ಭದಲ್ಲಿಯೂ ಇವರ ಭೇಟಿ ಅಸಾಧ್ಯವಾಗುತ್ತಿತ್ತು. ಸದಾಕಾಲ ದಿಕ್ರ್ ಸ್ವಲಾತಿನಲ್ಲಿಯೇ ಮೈಮರೆಯುತ್ತಿದ್ದರು. ಒಂದು ಹಂತದಲ್ಲಿ ಅಲ್ಲಾಹನ ಸ್ಮರಣೆಯಲ್ಲಿಯೇ ತನ್ನನ್ನು ತಾವು ಮರೆತು ಬಿಡುತ್ತಿದ್ದರು. ದೀನಿ ಚಟುವಟಿಕೆಯಲ್ಲಿ ಸದಾಕಾಲ ಮಂಚೂಣಿಯಲ್ಲಿದ್ದ ಮೂಳೂರಿನಲ್ಲಿಯೇ ಉಪ್ಪಾಪರವರು ವಫಾತಾದರು. ಮೂಳೂರು ಜುಮಾ ಮಸ್ಜಿದ್ ವಠಾರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ Muloor ಉಪ್ಪಾಪರವರ ಮಕ್ಬರ ಇಂದು ಸಾವಿರಾರು ಜನರ ಜಿಯಾರತ್ ಕೇಂದ್ರವಾಗಿದೆ. ಮೂಳೂರು ಜುಮಾ ಮಸ್ಜಿದ್ಗೆ ದೀರ್ಘವಾದ ಇತಿಹಾಸವಿದ್ದರೂ ಈಗ ಹೊಸ ವಿನ್ಯಾಸದೊಂದಿಗೆ ನವೀಕರಣಗೊಳ್ಳುತ್ತಿದೆ. ಮೂಳೂರು ಪರಿಸರದಲ್ಲಿ ಹಲವಾರು ಮಹಾತ್ಮರ ದರ್ಗಾಗಳಿದ್ದು, ಜಬ್ಬರ್ ಮಸ್ತಾನ್ ಉಪ್ಪಾಪರವರ ಮಕ್ಬರ ಮೂಳೂರು ಜುಮಾ ಮಸ್ಜಿದ್ ವಠಾರದಲ್ಲಿಯೇ ಇದ್ದು ಪ್ರತಿ ವರ್ಷ ಕೂಡ ಆಂಡನೇರ್ಚೆ ವಿಜೃಂಭಣೆಯಿಂದ ಜರುಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಜಬ್ಬರ್ ಮಸ್ತಾನ್ ಉಪ್ಪಾಪ ವಲಿಯವರ ಮಕ್ಬರ. ಮೂಳೂರು ನಾಡು ಎಲ್ಲ ರೀತಿಯಲ್ಲೂ ಒಂದು ಅನುಗ್ರಹಿತ ನಾಡು. ಇದರಲ್ಲಿ ಜಬ್ಬರ್ ಮಸ್ತಾನ್ ಉಪ್ಪಾಪ ಕೂಡ ಮರಣ ಹೊಂದಿರುವ ನಾಡು. ಇಲ್ಲೇ ಮಕ್ಬರ ಕೂಡ ಇದೆ. ನಿಮಗೆಲ್ಲ ಇದರ ಬಗ್ಗೆ ಸಂಪೂರ್ಣವಾಗಿ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ವಿವರಿಸ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೇನೆ. ಅಲ್ಲಿ ತನಕ ಎಲ್ರಿಗೂ ಕೂಡ thank you, bye bye.